ರೀ ಮರ್ಯಾದೆ ಹೋಗುತ್ತೆ ರೀ ಅವರೊಬ್ಬರು ಮಾಜಿ ಮುಖ್ಯಮಂತ್ರಿ. ಸರಿಯಾಗಿ ಮಾತಾಡಕ್ಕೆ ಹೇಳ್ರಿ, ಸರಿಯಾಗಿ ಮಾತಾಡಕ್ಕೆ ಹೇಳ್ರಿ ಸುಮ್ಮನೆ. ಏ ಬಿಡ್ರಿ ಅಂತೆ. ಏ ನೀವು ನೋಡ್ರಿ, ನಾವು ಮತ್ತೆ ಮಾತಾಡಿದ್ರೆ ನೀವು ಮಾಧ್ಯಮದವ್ರು ಬೇಜಾರು ಮಾಡ್ಕೋತೀರ. ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ ರೀ.
ಅಲ್ಲ, ಸಂದರ್ಭ ಅಲ್ಲ ಸರ್,
ಏ ಕೊಡ್ರಿ ಇಲ್ಲಿ ನನಗೆ. ಯಾರು ಹೇಳೋರೆ? ಯಾರು ಹೇಳೋರೆ?
ಪಾಟೀಲ್ ಅವರು
ಯಾರು MB?
MB Patil ಹೇಳಿರೋದು ಕುದುರುಗುಂಡಿಯಲ್ಲಿ ಜಾಗ ಅಕ್ವೈರ್ ಮಾಡಕ್ ಹೋಗಿದ್ದೀವಿ, ನಾಗಮಂಗಲದಲ್ಲಿ ಮಾಡಕ್ ಹೋಗಿದ್ದೀವಿ, ಈಗ ನಿಮಗೆ ಬೇಕಾದ್ರೆ ಜಾಗ ಕೊಡ್ತೀವಿ ಅಂತ ಹೇಳಿರೋದು.
ಏ MB ಪಾಟೀಲ್ದು. ಏಯ್ ನೋಡಪ್ಪ, ಏಯ್ ಒಂದು ನಿಮಿಷ ರವೀಣ, ಏಯ್ ನೋಡಪ್ಪ ನೋಡಪ್ಪ, ತಪ್ಪು ತಿಳ್ಕೊಬೇಡ ನೀನು. ಮಂಡ್ಯದಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ತಪ್ಪು ತಿಳ್ಕೊಬೇಡ. ನಿಮ್ಮ ಬಗ್ಗೆ ನನಗೆ ತಪ್ಪಾಗುತ್ತೆ, ನಾನು ಮಾತಾಡೋದು ತಪ್ಪಾಗುತ್ತೆ. ದಯವಿಟ್ಟು ಬಿಡು, ದಯವಿಟ್ಟು ಬಿಡು ಅಂತ ಹೇಳಿದೆ. ದಯವಿಟ್ಟು.
ಇಲ್ಲಿ ವೈಯಕ್ತಿಕ ಏನಿಲ್ಲ ಸರ್, ಇಲ್ಲ ವೈಯಕ್ತಿಕ ಏನಿಲ್ಲ
ಏ ನೀವು ವೈಯಕ್ತಿಕ ತೊಗೊಂಡಿದ್ಯಾ?
ಆಯ್ತು ಆಯ್ತು,
ಸರ್.
ಒಂದು ನಿಮಿಷ, ನಾನು ಒಂದು ನಿಮಿಷ, ಒಂದು ನಿಮಿಷ ಇರ್ರಿ.
ಸರ್ ಸರ್ ಒಂದ್ ನಿಮಿಷ ಸರ್,
ಏಯ್ ಒಂದು ನಿಮಿಷ ಇರ.
ಏ ಆಯ್ತು ಆಯ್ತು.
ಲೆಟರ್ ಪೋಸ್ಟ್ ಮಾಡ್ರ ಅಂತಂದ್ರೆ ಪ್ರಶ್ನೆ ಮಾಡಿದ್ರೆ ನೀವು ನಮ್ಮ ಮೇಲೆ ವೈಯಕ್ತಿಕವಾಗಿ ಮಾಡ್ಕೊಂಡ್ರೆ ಸರ್.
ಏ ಒಂದು ನಿಮಿಷ ನೋಡೇ, ಎಲ್ಲ ಒಟ್ಟಿಗೆ ಬಿದ್ದರೆ ನಾನು ಹೇಳ್ತೀನಿ ಕೇಳ. ಏಯ್ ಕೇಳಪ್ಪ, ನಾನು ನಿಮ್ಮಂಗೆ ಇದೇ ನೆಲದಲ್ಲಿ ಹುಟ್ಟಿರೋನು, ಸ್ವಲ್ಪ ಸರಿಯಾಗಿ ಮಾತಾಡ್ರಿ. ಎಷ್ಟು ಸಲ ಹೇಳ್ತಾರೆ ರೀ ಅವ್ರಿಗೆ?
ಸರ್ ಇಲ್ಲಿ
ಬಂದಾಗಲೂ ಅದೇ ಹೇಳ್ತಾರೆ, ಹೋದಾಗಲೂ ಅದೇ ಹೇಳ್ತಾರೆ, ಅದೇ ಕೆಲಸನೇನ್ರಿ?
ಏ ನಿಮಗೆ ಬೇಕಾಗಿದ್ದ, ಏ ಒಂದು ನಿಮಿಷ, ನಿಮಗೆ ಬೇಕಾದ ಉತ್ತರ ಕೇಳೋಕ್ಕೋಸ್ಕರ ಅವ್ರು ತಗೊಂಡಿರೋದು ತಗೋ, ಅವ್ರು ಏನು ಹೇಳ್ತಾರೋ ಯಾವಾಗ ಕೊಟ್ಟಾರೋ ಗೊತ್ತಿಲ್ಲ.
ಅಲ್ಲಲ್ಲ ಅಲ್ಲ ಸರ್,
ಏ 2 ನಿಮಿಷಪ್ಪ, ನಿಮಗೆ ಕ್ವಶನ್ ಬೇಕಾಗಿದೆ, ನಿಮಗೆ ಬೇಕಾದ ಉತ್ತರ ಕೇಳೋದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಏಯ್
ಈಗ ನೀವು ಕ್ವಶನ್ ಕೇಳಿದ್ದೀರಾ, ಮಂತ್ರಿ ಉತ್ತರ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಿದ್ದಾರೆ. ಆ ಮಂತ್ರಿ ಯಾವ ಸಂದರ್ಭದಲ್ಲಿ ಕೊಟ್ಟವರೋ ನನಗೆ ಗೊತ್ತಿಲ್ಲ. ನನ್ನ ಸ್ಟ್ಯಾಂಡು ನಾನು ಜಾಗ ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ನೀವು ಅದನ್ನು ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ ಒಂದು ನಿಮಿಷ, ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ MLA ಆಗಲಿ ಮಂತ್ರಿಗಳಾಗಲಿ ಇಲ್ಲ. ನೀವು ಆ ಮಂತ್ರಿಗಿನ್ನ ತೊಗೊಂಬಂದು ಇವ್ರ ಹತ್ರ ಕೇಳಬೇಕು. ನೀವು ಹೋಗಿ MB Patil ಅವ್ರ ಹತ್ರ ನೀವು ಈ ರೀತಿ ಉತ್ತರ ಕೊಟ್ಟಿದ್ರೆ ಅಂತ ಕೇಳಿ.
ಸರ್
ನಿಮಗೆ 100 ಎಕರೆ ಜಾಗ ಬೇಕಾ? ಉಮ್ಡಳ್ಳಿ ಸರ್ವೆ ನಂಬರ್ 53ರಲ್ಲಿ ಕಾಡಾದ 100 ಎಕರೆ ಜಾಗ ರೆಡಿ ಇದೆ, ಎಲ್ಲ ಸಕಲವನ್ನು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಏಯ್
ನಿಮಗೆ ಫ್ಯಾಕ್ಟ್ರಿ ತನ್ನಿ, ಫ್ಯಾಕ್ಟ್ರಿ ಓನರ್ ಕೈಲಿ ಅಪ್ಲಿಕೇಶನ್ ಹಾಕ್ಸಿ, ಉಮ್ಡಳ್ಳಿ ಸರ್ವೆ ನಂಬರ್ ಕಾಡ ಜಾಗ 100 ಎಕರೆ ರೆಡಿ ಇದೆ.
100 ಎಕರೆ ವಿಚಾರ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಎಲ್ಲಿ?
ಪುನಃ ಈ ಸದನದಲ್ಲೇನು ನೀವು ಉತ್ತರ ಕೊಟ್ಟಿದ್ರ ಸರ್, ನಮ್ಮ ಹತ್ರ ಭೂಮಿನೇ ಇಲ್ಲ ಮಂಡ್ಯದಲ್ಲಿ ಅಂತ, ಲಭ್ಯ ಇಲ್ಲ ಅಂತ
ಭೂಮಿ ಇಲ್ಲ ಅಂತ, ಲಭ್ಯ ಇಲ್ಲ ಅಂತ ಅನ್ಬಿಟ್ಟು ಈಗ MB Patil ಅವರು
ಏಯ್ ಏಯ್ ನಾನು ನಮ್ಮ ರವಿಗೆ ಮತ್ತು ನಮ್ಮ ಗಂಗಾಧರ್ಗೆ ಬಿಟ್ಬಿಟ್ಟಿದ್ದೀನಿ.
ನಾವು ಕೊಡ್ತೀವಿ ಅಂತ
ನಮ್ಮ ರವಿಗೆ ಗಂಗಾಧರಂಗೆ ನಾವು ಒಂದು ದಿವಸ ಹೇಳಿದ್ರೆ ಚೆಂದ, 2 ದಿವಸ ಹೇಳಿದ್ರೆ ಚೆಂದ, 3 ದಿವಸ ಹೇಳಿದ್ರೆ ಚೆಂದ, ಅದನ್ನೇ ಪದೇ ಪದೇ ಹೇಳೋದು ಚೆನ್ನಾಗಿರಲ್ಲ. ಅವ್ರಿಗೆ ಹುಟ್ಟು ಸುಳ್ಳ ಆಗ್ಬಿಟ್ಟವ್ರೆ. ಒಂದು ನಿಮಿಷ ಕೇಳಿ, ಏನು ಲೆಟ್ರ ಅವ್ರು ಯಾರ್ರೀ ಲೆಟ್ರ್ ಹಾಕೋಕ್ಕೆ?
ಸದನದಲ್ಲಿ ಉತ್ತರ ಕೊಟ್ಟಿರೋದು ಸರ್ಕಾರ ಉತ್ತರ ಕೊಟ್ಟಿರೋದು ಸರ್.
ಏಯ್ ಒಂದು ನಿಮಿಷ ಕೇಳ್ರಿ, ಲೆಟ್ರ ನನಗೂ ಹಾಕೋಕ್ಕೆ ಅಧಿಕಾರ ಇಲ್ಲ, ಅವ್ರಿಗೂ ಹಾಕೋಕ್ಕೆ ಅಧಿಕಾರ ಇಲ್ಲ, ಇವ್ರಿಗೂ ಹಾಕೋಕ್ಕೆ ಅಧಿಕಾರ ಇಲ್ಲ. ನನಗೆ ಬೇಕಾದ್ರೆ ಜಮೀನು ಕೇಳೋದಕ್ಕೆ ಬಗರುಕುಮನಲ್ಲಿ ಅರ್ಜಿ ಇರಬೇಕು. 53 57 53 57ನೇ ಅಪ್ಲಿಕೇಶನ್ನ ಹಾಕಿದರೆ ನಮಗೆ ಲ್ಯಾಂಡ್ ಕೊಡ್ಬೋದು ತಹಸೀಲ್ದಾರು, ಆ ಶಾಸಕರು ಅಧ್ಯಕ್ಷತೆಯಲ್ಲಿ.
ಆ ಥರ ಕಂಪ್ನಿಯವರು
ಕಂಪ್ನಿಯವನು KDBನಲ್ಲಿ ಸಿಂಗಲ್ ವಿಂಡೋ ಇದೆ ಹಾಕಬೇಕು ಅಂತ 100 ಸಲ ಹೇಳಿದ್ದೀನಲ್ರಿ, ನಿಮ್ಮ ಕೈ ಮುಗಿತೀನಿ ರೀ ಪ್ಲೀಸ್.
ಅಲ್ಲ ಅಲ್ಲ ಸರ್, ಅವರು ಸದನದಲ್ಲಿ ಕೊಟ್ರ ಅಂತ ಉತ್ತರ ಕೊಡ್ತಾ ಇರೋದು ಸರ್.
ನಾವು ಕೊಡಕ್ಕೆ ರೆಡಿ ಇದ್ದೀವಿ, ಜಾಗ ಇದೆ.
ಅದೇ ಪ್ರಶ್ನೆಯನ್ನ ಕೇಳೋದಕ್ಕೆ ಸದನದಲ್ಲಿ ಕೊಟ್ಟಿದ್ದಾರೆ, ನಮ್ಮ ಹತ್ರ ಭೂಮಿನೇ ಇಲ್ಲ.
ನಾವು ಕೊಡಕ್ಕೆ ರೆಡಿ ಇದ್ದೀವಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಏ ಯಾರು ಹೇಳಿಲ್ಲ ರೀ, ಏಯ್ ಯಾರು ಹೇಳಿಲ್ಲ ರೀ.
ಇಲ್ಲ, ಉತ್ತರ ಕೊಟ್ಟಿದ್ದಾರೆ ಸರ್.
ನಾನು ಸದನದಲ್ಲಿ ಒಬ್ಬ ಮಂತ್ರಿ ಆಗಿರ್ತೀನಿ ರೀ.
ಉತ್ತರ ಕೊಟ್ಟಿರೋದನ್ನೇ ಕೊಡ್ತಾ ಇದ್ದಾರೆ ಸರ್.
ರೀ ಯಾವ ಉತ್ತರ ಕೊಡ್ತಾರೆ? ಯಾವುದೋ ವಿಚಾರಕ್ಕೆ ಯಾವುದೋ ಉತ್ತರ ಕೊಟ್ಟರೆ ಅದನ್ನು ಇವ್ರು ಯಾಕ್ರಿ ಹೋಲಿಸ್ತಾರೆ?
ಇಲ್ಲ, ಲೆಟರ್ ಇದೆ ಸರ್ ಅದು.
ಇವ್ರಿಗೆ ಕೇಳ್ರಿ ಇಲ್ಲಿ. ಏ ಒಂದು ನಿಮಿಷ ಕೇಳಪ್ಪ, ದಯವಿಟ್ಟು ಸುಮ್ಮನೆ ಏನೇನೋ ಮಾತಾಡ್ಬೇಡಿ, ದಯವಿಟ್ಟು ಕೇಳ್ರಿ. ಯಾವ ಸಂದರ್ಭದಲ್ಲಿ ಯಾರು ಯಾವ ಮಂತ್ರಿ ಉತ್ತರ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಈಗ ಕೆಲವು ಟೈಮು ಯಾವುದೋ ಒಂದು ಲ್ಯಾಂಡ್ ಕೇಳ್ತಾರೆ ಅನಧಿಕೃತವಾಗಿ ಅಥವಾ ಯಾವುದೋ ವಿಚಾರಕ್ಕೆ, ನಾವು ಇದು ಕೊಡಲ್ಲ ಅಂತ ಹೇಳಿರ್ತೀವಿ ಅಂತ ಇಟ್ಕೊಳ್ಳಿ, ಅದಕ್ಕೆ ಸಂಬಂಧ ಇಲ್ಲ. ಕುಮಾರಸ್ವಾಮಿಯವರು ಮಂಡ್ಯ ಜಿಲ್ಲೆಯಲ್ಲಿ ಯಾವ್ದಾದ್ರು ಕಾರ್ಖಾನೆ ಮಾಡೋದಿದ್ದರೆ ಅದನ್ನು ಯಾರು ರಿಜಿಸ್ಟರ್ಡ್ ಕಂಪ್ನಿ ಇದೆ ಅವರು KDB ಕೊಡಲಿ.
ಜಾಗ ಇದೆ, ಕೊಡ್ತೀವಿ.
ನಮ್ಮ ಜಾಗ ನಾವೇ ಖುದ್ದು ಮೀಟಿಂಗ್ ಮಾಡಿ ಆ ಯಾರು ಓನರ್ ಇದ್ದಾರೆ ಅವ್ರನ್ನ ಕರೆಸಿ ಕಾಫಿ ಕೊಡಿಸಿ, ತಿಂಡಿ ಕೊಡಿಸಿ, ಊಟ ಕೊಟ್ಟು ಅವ್ರಿಗೆಲ್ಲ ಥರದ ಕ್ಲಿಯರ್ ಮಾಡಿಕೊಡ್ತೀವಿ.
ಭೂಮಿ ಪೂಜೆ ಮಾಡಿ.
ಬಟ್ ಇನ್ನೊಂದು ದಿವಸ ಹೇಳಿದ್ರೆ ರೀ ಮರ್ಯಾದೆ ಹೋಗುತ್ತೆ ರೀ. ಅವರೊಬ್ಬರು ಮಾಜಿ ಮುಖ್ಯಮಂತ್ರಿ, ಸರಿಯಾಗಿ ಮಾತಾಡೋಕೆ ಹೇಳ್ರಿ, ಸರಿಯಾಗಿ ಮಾತಾಡೋಕೆ ಹೇಳ್ರಿ ಸುಮ್ಮನೆ.
ಸದನದಲ್ಲಿ ಉತ್ತರ ಕೊಟ್ಟಿರೋದು
ಏ ಬಿಡ್ರಿ ಅಂತೆ. ಏ ನೀವು ನೋಡ್ರಿ, ನಾವು ಮತ್ತೆ ಮಾತಾಡಿದ್ರೆ ನೀವು ಮಾಧ್ಯಮದವ್ರು ಬೇಜಾರು ಮಾಡ್ಕೋತೀರ. ಮತ್ತೆ ಹೇಳ್ತಾ ಇದ್ದೀನಿ, ಯಾವ ಸಂದರ್ಭದಲ್ಲಿ ಹೇಳಿದಾರೋ ಗೊತ್ತಿಲ್ಲ ರೀ.
ಇಲ್ಲ, ಸಂದರ್ಭ ಅಲ್ಲ ಸರ್, ಪ್ರಶ್ನೆ ಕೇಳಿದ್ರೆ ಶಾಸಕರು ಪ್ರಶ್ನೆ ಕೇಳಿದ್ರೆ ಬಿ ಪಾಟೀಲ್ ಅವರು ಕೊಟ್ಟಿರುವಂತ
ಏ ಕೊಡ್ರಿ ಇಲ್ಲಿ ನನಗೆ. ಯಾರು ಹೇಳೋರೆ? ಯಾರು ಹೇಳೋರೆ? ಯಾರು MB?
MB.
ಏಯ್ ಏಯ್ MB ಪಾಟೀಲ್ದು.
Patil ಹೇಳಿರೋದು ಕುದುರುಗುಂಡಿಯಲ್ಲಿ ಜಾಗ ಅಕ್ವೈರ್ ಮಾಡಕ್ ಹೋಗಿದ್ದೀವಿ, ನಾಗಮಂಗಲದಲ್ಲಿ ಮಾಡಕ್ ಹೋಗಿದ್ದೀವಿ, ಈಗ ನಿಮಗೆ ಬೇಕಾದ್ರೆ ಜಾಗ ಕೊಡ್ತೀವಿ ಅಂತ ಹೇಳಿರೋದು.
ಏಯ್ ನೋಡಪ್ಪ, ಏಯ್ ಒಂದು ನಿಮಿಷ ರವೀಣ, ಏಯ್ ನೋಡಪ್ಪ ನೋಡಪ್ಪ, ತಪ್ಪು ತಿಳ್ಕೊಬೇಡ ನೀನು. ಮಂಡ್ಯದಲ್ಲಿ ಒಂದು ನಿಮಿಷ ತಪ್ಪು ತಿಳ್ಕೊಬೇಡ. ನಿಮ್ಮ ಬಗ್ಗೆ ನನಗೆ ತಪ್ಪಾಗುತ್ತೆ, ನಾನು ಮಾತಾಡೋದು ತಪ್ಪಾಗುತ್ತೆ, ದಯವಿಟ್ಟು ಬಿಡು, ದಯವಿಟ್ಟು ಬಿಡು ಅಂತ ಹೇಳಿದೆ.
ಸರ್.
ದಯವಿಟ್ಟು.
ಇಲ್ಲಿ ವೈಯಕ್ತಿಕ ಏನಿಲ್ಲ ಸರ್.
ಏ ನೀವು ವೈಯಕ್ತಿಕ ತಗೊಂಡಿದ್ಯಾ?
ಇಲ್ಲ, ವೈಯಕ್ತಿಕ ಏನಿಲ್ಲ ಸರ್ ಇಲ್ಲಿ.
ಆಯ್ತು ಆಯ್ತು,
ಒಂದು ನಿಮಿಷ, ನಾನು ಒಂದು ನಿಮಿಷ ಇರ್ರಿ.
ಸರ್ ಸರ್ ಒಂದ್ ನಿಮಿಷ ಸರ್.
ಏಯ್ ಒಂದು ನಿಮಿಷ ಇರ.
ಏ ಆಯ್ತು ಆಯ್ತು.
ಲೆಟರ್ ಪೋಸ್ಟ್ ಮಾಡಿರೋ ಅಂತದ್ನ ಪ್ರಶ್ನೆ ಮಾಡಿದ್ರೆ ನೀವು ನಮ್ಮ ಮೇಲೆ ವೈಯಕ್ತಿಕವಾಗಿ ಮಾತಾಡ್ರೆ ಸರ್.
ಏ ಏಯ್ ಒಂದು ನಿಮಿಷ ನೋಡೇ, ಎಲ್ಲ ಒಟ್ಟಿಗೆ ಬಿದ್ದರೆ ನಾನು ಹೇಳ್ತೀನಿ ಕೇಳ. ಏಯ್ ಕೇಳಪ್ಪ, ನಾನು ನಿಮ್ಮಂಗೆ ಇದೇ ನೆಲದಲ್ಲಿ ಹುಟ್ಟಿರೋನು, ಸ್ವಲ್ಪ ಸರಿಯಾಗಿ ಮಾತಾಡ್ರಿ. ಎಷ್ಟು ಸಲ ಹೇಳ್ತಾರ್ರಿ ಅವ್ರಿಗೆ?
ಸರ್ ಇಲ್ಲಿ
ಬಂದಾಗಲೂ ಅದೇ ಹೇಳ್ತಾರೆ, ಹೋದಾಗಲೂ ಅದೇ ಹೇಳ್ತಾರೆ, ಅದೇ ಕೆಲಸನೇನ್ರಿ?
ಏ ನಿಮಗೆ ಬೇಕಾಗಿದ್ದ, ಏ ಒಂದು ನಿಮಿಷ, ನಿಮಗೆ ಬೇಕಾದ ಉತ್ತರ ಕೇಳೋಕ್ಕೋಸ್ಕರ ಅವ್ರು ತಗೊಂಡಿರೋನು ತಗೋ, ಅವ್ರು ಏನು ಹೇಳ್ತಾರೋ ಯಾವಾಗ ಕೊಟ್ಟಾರೋ ಗೊತ್ತಿಲ್ಲ.
ಅಲ್ಲಲ್ಲ ಅಲ್ಲ ಸರ್,
ಏ 2 ನಿಮಿಷಪ್ಪ, ನಿಮಗೆ ಕ್ವಶನ್ ಬೇಕಾಗಿದೆ, ನಿಮಗೆ ಬೇಕಾದ ಉತ್ತರ ಕೇಳೋದಕ್ಕೆ ನಾವು ಉತ್ತರ ಕೊಡೋಕ್ಕಾಗಲ್ಲ.
ಏಯ್
ಈಗ ನೀವು ಕ್ವಶನ್ ಕೇಳಿದ್ದೀರಾ, ಮಂತ್ರಿ ಉತ್ತರ ಕೊಟ್ಟಿದ್ದಾರೆ ಅಂತ, ಅವ್ರು ಹೇಳ್ತಿದ್ದಾರೆ. ಆ ಮಂತ್ರಿ ಯಾವ ಸಂದರ್ಭದಲ್ಲಿ ಕೊಟ್ಟವರೋ ನನಗೆ ಗೊತ್ತಿಲ್ಲ. ನನ್ನ ಸ್ಟ್ಯಾಂಡು ನಾನು ಜಾಗ ಕೊಡೋಕೆ ರೆಡಿ ಇದ್ದೀನಿ ಅಂತ ಹೇಳಿದ್ದಾರೆ. ನೀವು ಅದನ್ನು ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ ಒಂದು ನಿಮಿಷ, ನಿಮಗೆ ಬೇಕಾದ ಉತ್ತರ ಕೊಡೋದಕ್ಕೆ MLA ಆಗಲಿ ಮಂತ್ರಿಗಳಾಗಲಿ ಇಲ್ಲ. ನೀವು ಆ ಮಂತ್ರಿಗಿನ್ನ ತೊಗೊಂಬಂದು ಇವ್ರ ಹತ್ರ ಕೇಳಬೇಕು. ನೀವು ಹೋಗಿ MB Patil ಅವ್ರ ಹತ್ರ ನೀವು ಈ ರೀತಿ ಉತ್ತರ ಕೊಟ್ಟಿದ್ರೆ ಅಂತ ಕೇಳಿ.
ಸರಿ
ನಿಮಗೆ 100 ಎಕರೆ ಜಾಗ ಬೇಕಾ? ಉಮ್ಡಳ್ಳಿ ಸರ್ವೆ ನಂಬರ್ 53ರಲ್ಲಿ ಕಾಡಾದ 100 ಎಕರೆ ಜಾಗ ರೆಡಿ ಇದೆ, ಎಲ್ಲ ಸಕಲವನ್ನು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಏಯ್
ನಿಮಗೆ ಫ್ಯಾಕ್ಟ್ರಿ ತನ್ನಿ, ಫ್ಯಾಕ್ಟ್ರಿ ಓನರ್ ಕೈಲಿ ಅಪ್ಲಿಕೇಶನ್ ಹಾಕ್ಸಿ, ಉಮ್ಡಳ್ಳಿ ಸರ್ವೆ ನಂಬರ್ ಕಾಡ ಜಾಗ 100 ಎಕರೆ ರೆಡಿ ಇದೆ. ನಡಿ.
ಒಂದು ನಿಮಿಷ ಹೇಳ್ತೀನಿ, ಕ್ಲಿಯರ್ ಮಾಡ್ತೀನಿ. ಇನ್ನೊಂದು ದಿವಸ ನೀವೆಲ್ಲ ಪತ್ರಕರ್ತರಿಗೂ ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಸುಳ್ಳನ್ನು ನಮ್ಮ ಮುಂದೆ ಬಂದು ತಂದಿಟ್ಬೇಡಿ. ನಿಮಗೆಲ್ರಿಗೂ ಕೈ ಮುಗಿದೀವಿ ಅಂತೀನಿ. ಕುಮಾರಸ್ವಾಮಿ ಸುಳ್ಳನ್ನು ನೀವು ರಿಟರ್ನ್ ಕೇಳ್ತಿರೋ, ನೀವು ಕೇಳೋಕ್ಕಾಗಲ್ವೋ, ನೀವು ವಿಶ್ವಾಸಕ್ಕೋ ಅಥವಾ ಅವ್ರು ಹಿರಿಯವರು ಅಂತಲೋ ಮಾಜಿ ಮುಖ್ಯಮಂತ್ರಿ ಅಂತಲೋ ನಿಮ್ಮ ಮನೆ ಬರ ಏನಾರು ಮಾಡ್ಕೊಳ್ಳಿ, ನೀವು ಉಂಟು ಅವರುಂಟು. ಒಂದು ನಿಮಿಷ ದಯವಿಟ್ಟು ನಾನು ಹೇಳೋ ಗಂಟೆ ಕೇಳಬೇಕಪ್ಪ.
ಬಿಡ್ಲಿ
ಏಯ್ ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹೇಳು, ನಾವು ಹೋಗ್ತೀನಿ. ನೀವು ಹೇಳಾಯ್ತಲ್ವಾ, ನಾನು ಉತ್ತರ ಹೇಳೋವರೆಗೂ ಸುಮ್ಮನೆ ಇರಬೇಕು.
ಸ್ವಲ್ಪ ಸಮಾಧಾನ, ನಾವು ಉತ್ತರ ಹೇಳೋರ್ಗೆ ಇರ್ರಿ. ಅವರು ಸುಳ್ಳಿಗೆ ಎಲ್ಲ ನಾವು ಉತ್ತರ ಹೇಳೋಕ್ಕಾಗಲ್ಲ. ನಾನು 1,000 ಸಲ ಹೇಳಿದ್ವಿ, ನಮ್ಮ ರವಿ ಹೇಳವ್ರೆ, ಗಂಗಾಧರ್ ಮನೆ ಪ್ರೆಸ್ ಮೀಟ್ ಮಾಡೋರು, ಅವ್ರು ಪದೇ ಪದೇ ನಾನು ಜಾಗ ಕೇಳ್ತಾ ಇದ್ದೀನಿ, ಜಾಗ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಯಾರು. ಆಮೇಲೆ MB Patil industrial minister, ಅವರು ಸದನದಲ್ಲಿ ಯಾರೋ ಶಾಸಕರು ಯಾವುದೋ ಜಾಗದಲ್ಲಿ ಏನೋ ಕೇಳಿರ್ತಾರೆ, ಅದಕ್ಕೆ ಕೊಡಲ್ಲ ಅಂತ ಹೇಳಿರ್ಬೋದು. ಅದು ಯಾಕೆ ಏನು ಅಂತೇಳಿ ಅದನ್ನು ನೋಡಿದಾಗ ಗೊತ್ತಾಗುತ್ತೆ. ಅದಕ್ಕೂ ಮಂಡ್ಯ ಜಿಲ್ಲೆನಲ್ಲಿ ಕುಮಾರಸ್ವಾಮಿ ಹೇಳೋದಕ್ಕೂ ಸಂಬಂಧ ಇಲ್ಲ, ಗೊತ್ತಾಯ್ತಾ? ಇವರು ಮಂಡ್ಯ ಜಿಲ್ಲೆಯಲ್ಲಿ ಮಂಡ್ಯ ಜಿಲ್ಲೆ ವ್ಯಾಪ್ತಿನಲ್ಲಿ ಅಥವಾ ಇಂಥ ತಾಲೂಕಿನಲ್ಲಿ ನಾವು ಇಂಥ ಫ್ಯಾಕ್ಟ್ರಿ ಮಾಡಲಿಕ್ಕೆ ನಮಗಿಷ್ಟು ಜಾಗ ಬೇಕು ಅಂತೇಳಿ ಅವರು ಅರ್ಜಿಯನ್ನು ಸಲ್ಲಿಸಿದಾಗ ನಾವು ಅದಕ್ಕೆ ಉತ್ತರ ಕೊಡ್ತಕ್ಕಂಥದ್ದು, ಜಾಗ ಕೊಡ್ತಕ್ಕಂಥದ್ದು ನಾವು ಕೊಡು.
ಕಂಪ್ನಿಯವ್ರು ಫೋನೇ ತೆಗಿತಾ ಇಲ್ಲ ಅಂತ
ಅವರು ಕಂಪ್ನಿಯವರು ಇಲ್ಲಿವರೆಗೆ ಯಾವುದೇ ಅರ್ಜಿನ KDBನಲ್ಲಿ ಸಬ್ಮಿಟ್ ಮಾಡಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ.
ನಾವು ಸಂಪರ್ಕಿಸ್ತಾ ಇರೋ ಫೋನ್ ತೆಗಿತಾ ಇಲ್ಲ.
ನಾವು ಯಾವ ಕಂಪ್ನಿ ಅಂತ ಅವ್ರ ಹೆಸರು ಇಲ್ಲಿವರೆಗೆ ಸರಿಯಾದ ಸ್ಪಷ್ಟವಾದಂಥ ಇಂಥ ಕಂಪ್ನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು. ಅವ್ರು ಏನು ಅಂತ್ಕೊಂಡ್ರು, ನಮಗೆಲ್ಲ ಕಿವಿಲಿ ಹೂ ಮಾಡ್ಕೊಂಡವೆ ಇವೆಲ್ಲ, ಹೋದಾಗೆಲ್ಲ ನಾನು 100 ಎಕರೆ ಮಾಡಕ್ಕೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ರೆ ಜನ ತಪ್ಪು ಕಲ್ಪನೆ ಮಾಡ್ಕೊಂಬಿಡ್ತಾರೆ
ಅಲ್ಲ, ಸೆಕ್ರೆಟ್ರಿ, ಕೈಗಾರಿಕಾ ಸೆಕ್ರೆಟ್ರಿ ಫೋನ್ ಮಾಡ್ರೆ ಅವ್ರು ಫೋನ್ ತೆಗಿತಾರೆ.
ಅಂತ ಹೇಳ್ಕೊಂಡು ತಿರುಗ್ತಾರೆ. ನಾವು ರವಿ 2-3 ಕಡೆ ಚೆಕ್ ಮಾಡ್ದೆ, ಎಲ್ಲೂ ಅವ್ರ ಅಪ್ಲಿಕೇಶನ್ ಹಾಕಿಲ್ಲ, ಎಲ್ಲೂ ಅಪ್ಲಿಕೇಶನ್ ಬಂದಿಲ್ಲ. ಅವ್ರ ಮಾತೆತ್ತರು ಬಂದಾಗೆಲ್ಲ ನಿಮಗೆ ಚಳ್ಳೆ ಹಣ್ಣು ತಿನ್ನಿಸ್ತಾರೆ, ನೀವು ನಮಗೆ ಚಳ್ಳೆ ಹಣ್ಣು ತಿನ್ಸಕ್ಕೆ ಹೋಗ್ತೀರಾ, ಇದು ಬೇಡ. ಇನ್ನು ಮುಂದೆ ಅವ್ರಿಗೆ ಸ್ವಾಮಿ ಈ ವಿಚಾರ ಬಿಟ್ಬಿಟ್ಟು ಮಾತಾಡ್ರಿ, ಇನ್ನು ನೀವು ಯಾವುದೋ ಅಪ್ಲಿಕೇಶನ್ ಹಾಕಿಲ್ಲ ಅಂತೆ ಬಿಟ್ಬಿಟ್ಟು ಮಾಡಿ, ಯಾವ್ದಾದ್ರು ಅಪ್ಲಿಕೇಶನ್ ಇದ್ರೆ ಕೊಡ್ರಿ, ಇಲ್ಲ ಅಪ್ಲಿಕೇಶನ್ ಕಾಫಿ ಕೊಡ್ರಿ, ಇನ್ನು ಅದು ಕೇಳಕ್ಕೆ ಬರಲ್ವ ನಿಮಗೆ? ಕಿವಿಗೆ ಹೂ ಮಾಡ್ಕೊಂಡಿದ್ದೀರಾ, ಅಪ್ಲಿಕೇಶನ್ ಕೇಳ್ರಿ.
ಅವರು ಸದನದಲ್ಲಿ ಕೊಟ್ಟಿರೋಂಥ ಇಲ್ಲಿ ಸದನದಿಂದ ಕೊಟ್ಟಿರೋ ಸರ್, ಅವ್ರಿಗೆ ಏನ್ ಸರ್ ಏನ್ ಸರ್
ನಾನು ಅದನ್ನೇ ಹೇಳ್ತಾ ಇದ್ದೇನೆ. ಏಯ್ ನೀವು ಮನುಷ್ಯರೇ ಅಲ್ಲ ಬಿಡ್ರಿ. ಏಯ್ ಏ ನಾನು ಒಂದು ನಿಮಿಷ, ಏಯ್ ಏಯ್ ನೀವು ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲ ಕಣ್ರಿ. ಏಯ್ ನೀವು ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲಪ್ಪ, ನೀವು ಹೇಳ್ದಾಗೆಲ್ಲ ಕೇಳೋಕ್ಕಾಗಲ್ಲ.
ಆಯ್ತು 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 ಆಯ್ತಣ್ಣ.
ಯಾಕೆ ಕೇಳಬೇಕು, ಯಾಕೆ ಕೇಳಬೇಕು, ಯಾಕೆ ಕೇಳಬೇಕು ನೀವು ಹೇಳ್ದಾಗೆ?
ಏ ಬಿಡಪ್ಪ, ಆಯ್ತು ಆಯ್ತು ಆಯ್ತು.
ಏಯ್ ನೋಡ್ರಿ, ಇದೇ ಲಾಸ್ಟು, ಇದೇ ಲಾಸ್ಟು.
ಆಯ್ತು ಬಿಡಣ್ಣ,
ಇನ್ನೊಂದು ದಿವಸ ಈ ಥರ ಮಾತಾಡಿದ್ರೆ ಏಯ್ ನೋಡಪ್ಪ ನಿಮ್ಗೆ ಒಂದ್ ನಿಮಿಷ ಗುರು, ಏ ಒಂದ್ ನಿಮಿಷ, ಏಯ್
ಆಯ್ತು ಬಿಡೋಣ, ಆಯ್ತು
ಕುಮಾರಸ್ವಾಮಿಗಳು ನಮ್ ಸಂಬಂಧಿಕರು ಅಲ್ಲ, ಅವ್ರ ಮುಲಾಜ್ಗೂ ನಾವಿಲ್ಲ, ಆಯ್ತಾ ಸರ್?
ಏಯ್ ಅವ್ರು ಏನ್ರಿ ಕೇಳೋದು? ಏಯ್ ನಿಮಿಷ ಕೇಳು.
ಅವ್ರ ಮುಲಾಜ್ಗೂ ನಾವಿಲ್ಲ ಸರ್.
ಏಯ್ ಮುಲಾಜ್ ಇಲ್ಲದೆ ಇದ್ರೆ ಯಾಕೆ ಹಿಂಗ್ ಮಾತಾಡ್ತಾರೆ?
ಆ ಸರ್, ಅವರು ಪೋಸ್ಟ್ ಮಾಡ್ತಾ ಇದಾರೆ ಪದೇ ಪದೇ, ಅವರು
ಪೋಸ್ಟ್ ಮಾಡೋದನ್ನ ಕೇಳ್ತಾ ಇರೋದ್ನ ನಾನು
ಏಯ್ ಒಂದ್ ನಿಮಿಷ ತಾಳ್ಮೆ ಇದೆ ಕೇಳ್ರಿ.
ಪದೇ ಪದೇ ಪೋಸ್ಟ್ ಮಾಡ್ತಾ ಇದಾರೆ ಅವರು.
ಇದು ಏಯ್ ಕೇಳಪ್ಪ ಇಲ್ಲಿ, ಸುಮ್ಮನೆ ಮಾತಾಡ್ಬೇಡ.
ತಾಳ್ಮೆಯಿಂದಾನೇ ಕೇಳ್ತಾ ಇರೋದು
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಪ್ಪ ಇಲ್ಲಿ, ನಾನು ಹೇಳ್ತೀವೇನ್ರಿ?
ಸರ್. ನಾನು ಸಾಫ್ಟ್ ಆಗೇ ಕೇಳ್ತಾ ಇದ್ದೀನಿ ಸರ್ ನಿಮ್ಗೆ.
ಏ ಒಂದ್ ನಿಮಿಷ ಕೇಳಪ್ಪ. ಏ ಗುರು, ನಿನ್ ಹೆಸರೇನು?
ದಿಲೀಪ್ ಅಂತ sir, TV9 reporter sir, TV9 reporter ನಾನು.
ಯಾವ TV? ಯಾವ TV? ಒಂದ್ ನಿಮಿಷ ಕೇಳ್ರಿ ಇಲ್ಲಿ. ಏಯ್ ನಿಮ್ TV9 ಅವ್ರು ಯಾರು ಈ ತರ ನಡ್ಕೊಂಡಿಲ್ಲ ನನಗೆ, ಇದೇ ಪಟ್ಟ ಟೈಮ್ ನೀವು.
ಹಾ ಹೇಳಿ ಸರ್.
ಏ ಒಂದ್ ನಿಮಿಷ ಬಿಡು,
ಸೊ ನಾವೇನ್ ನಡ್ಕೊಳ್ತಾ ಇದೀನಿ ಸರ್ ಈಗ?
ನಾನು ಸ್ಪಷ್ಟವಾಗಿ ಹೋದ್ರು ಅಂತ ಅನ್ನೋದು ಬೇಡ ಅಂತ ಹೇಳ್ತಾ ಇದ್ದೀನಿ. KDB industrial ಮಿನಿಸ್ಟರ್ನ ಯಾವ ಶಾಸಕರು ಕೇಳಿದ್ದಾರೆ, ಯಾತಕ್ಕೆ ಕೇಳಿದ್ದಾರೆ ಅನ್ನೋ ಡೀಟೇಲ್ ತಗೋ. ಇವ್ರು ಪೋಸ್ಟ್ ಮಾಡ್ತಾ ಇರ್ತಕ್ಕಂಥ ಸುಳ್ಳು ನಮ್ಮ ಮಂಡ್ಯ ಜಿಲ್ಲೆ ವಿಚಾರಕ್ಕಲ್ಲ ಅಂತ ಸ್ಪಷ್ಟಪಡಿಸ್ತಾ ಇದ್ದೀನಲ್ಲಪ್ಪ. ನೀನು ಅದನ್ನ ಬಿಟ್ಟು ಬಿಟ್ಟು ಒಂದ್ ನಿಮಿಷ ಕೇಳಪ್ಪ, ನೀನು ದಬ್ಬೆ ಹಾಕ್ತೀನಿ ಸುಮ್ಮನೆ.
ಆಯ್ತು ಹೇಳಿ ಸರ್.
ನೀನೇನೋ ಮಾತಾಡಬೇಡ, ನೀನು ಒಬ್ಬನೇ ಬುದ್ಧಿವಂತ ಅಂತ. ನಿನ್ನ ನಾನು 40 ವರ್ಷ ರಾಜಕಾರಣ ಪಬ್ಲಿಕ್ ಲೈಫ್ನಲ್ಲಿ ಇದ್ದೀನಿ, ಪಬ್ಲಿಕ್ ಲೈಫ್ನಲ್ಲಿ ಸುಮ್ಮನೆ ಇರಪ್ಪ.
ಸರ್, ಬುದ್ಧಿವಂತಿಕೆ ಪ್ರಶ್ನೆ ಅಲ್ಲ ಸರ್ ಇಲ್ಲಿ.
ಕೇಳ, ಒಂದ್ಸಾಲಿ ಹೇಳಿದ್ಮೇಲೆ ನೀನ್ ಮತ್ತೆ ಅದನ್ನ ಕೇಳಬಾರ್ದು.
ಆಯ್ತು ನಂದೀಶ, ಸ್ವಲ್ಪ 30 ತಾರೀಕು
ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು. MB Patil ಯಾವ ಶಾಸಕರಿಗೆ ಉತ್ತರ ಹೇಳಿದ್ದಾರೆ ಅಂತ ನಾನು ಡೀಟೇಲ್ ತಗೊಂಡು ಕ್ಲಾರಿಫೈ ಬೇಕಾದ್ರೆ ನೀನು ಮಾಡೋಣ. ಮತ್ತು MB Patil ಅವರು ಹೇಳಿರ್ಬೋದು, ಹೇಳದೇ ಇರ್ಬೋದು, ಆ ವಿಚಾರಕ್ಕೂ ಸಂಬಂಧ ಇಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಜಾಗ ಬೇಕು ಅಂತ ಹೇಳ್ತಾ ಇದ್ರು. ಯಾವ ಯಾವ ಫ್ಯಾಕ್ಟ್ರಿಯ ಓನರು ಎಲ್ಲಿ ಅರ್ಜಿ ಹಾಕಿದ್ದಾರೆ ಅದು
MB Patil ಹೇಳಿರೋದು ರೆಡಿಯಾಗಿರೋ ಜಾಗ ರೆಡಿ ಇಲ್ಲ, KDB ಇಂದ ಹಾಟ್ ಕೇಕ್ ತರ ರೆಡಿ ಇಲ್ಲ, ನೀವು ಯಾವ ಫ್ಯಾಕ್ಟ್ರಿ ಅಂತ ಹೇಳಿ ನಾವು ಅಕ್ವೇರಿಫಿಕೇಶನ್ ಮಾಡಿ ನಿಮ್ಗೆ ಎಲ್ಲ ಸಕಲವನ್ನು ಮಾಡಿಕೊಡ್ತೀವಿ.
ಎಲ್ಲ ಜಾಗನೂ ಹಂಗೇನೆ, ಯಾರಿಗೂ ಇದ್ದಕ್ಕಿದ್ದಂಗೆನೆ ರೆಡಿ ಇಟ್ಕೊಂಡಿಲ್ಲ. ಅವರು ಅಪ್ಲಿಕೇಶನ್ ಹಾಕಿದ್ರೆ ಎಷ್ಟು ಬೇಕು, ಯಾವ ಏರಿಯಾದಲ್ಲಿ ಕೇಳ್ತಾರೆ, ಅದನ್ನು ಅಕ್ವಿಷನ್ ಮಾಡಿ ಕೊಡೋ ಜಾಗ ಪ್ರೊಸೀಜರ್ ಇರೋದು. ಈಗಲೂ ನಾನು ಹೇಳ್ತಾ ಇದ್ದೀನಿ, MB Patil ಹೇಳಿ, ಮುಖ್ಯಮಂತ್ರಿಯವರು ಹೇಳಿ, ಉಪಮುಖ್ಯಮಂತ್ರಿ ಹೇಳಿ, ನಾನು ನಮ್ಮ ಶಾಸಕರು ಖುದ್ದಾಗಿ ಇವರ ಅಪ್ಲಿಕೇಶನ್ ಬಂದರೆ ನಾವೇ ಜವಾಬ್ದಾರಿ ತಗೊಂಡು ಮುಖ್ಯಮಂತ್ರಿಯವ್ರ ಹತ್ರ ಕೂತ್ಕೊಂಡು ಹೈ ಪವರ್ ಕಮಿಟಿಲಿ ನಾನು ಒಬ್ಬ ಮೆಂಬರು. ಈ ಜಮೀನು ಅಲಾಟ್ ಮಾಡ್ತೀವಲ್ಲ, ಫ್ಯಾಕ್ಟ್ರಿಗಳಿಗೆ ಜಮೀನು ಅಲಾಟ್ ಮಾಡ್ತೀವಲ್ರಿ, ಆ ಹೈ ಪವರ್ ಕಮಿಟಿ ಚೇರ್ಮನ್ನು ಮುಖ್ಯಮಂತ್ರಿಯವರು, ಅದರಲ್ಲಿ ಉಪಮುಖ್ಯಮಂತ್ರಿಯವರು ಮೆಂಬರು, ನಾನು member, Priyank Kharge member, DCM member. ನಾನೇ ಆ ಕಮಿಟಿನಲ್ಲಿ, ಹೈ ಪವರ್ ಕಮಿಟಿನಲ್ಲಿ ಲ್ಯಾಂಡ್ ಅಲಾಟ್ ಮಾಡ್ತಕ್ಕಂಥದ್ರಲ್ಲಿ ನಾನು ಒಬ್ಬ ಮೆಂಬರ್ ಇದ್ದೀನಿ. ಅದನ್ನು ಬೇಕಾದ್ರೆ ನಿಮಗೂ ಒಂದು ಕಾಪಿ ಕಳಿಸ್ತೀನಿ ಆ ಮೆಂಬರ್ ಇರೋದಕ್ಕೆ. ಅವರು ಕ್ಲೀನಾಗಿ ಅರ್ಜಿ ಕೊಟ್ಟಿದ್ದನ್ನ ನನಗೊಂದು ಕೊಡಲಿ. ನನಗೆ ಅವ್ರು ಕೊಡೋಕ್ಕೆ ಬೇಜಾರಿದ್ದರೆ ಚಲುವರಾಯಸ್ವಾಮಿ ಕೊಡಬೇಕಲ್ಲ ಅಂದರೆ ನೀವು ಈಸ್ಕೊಡಿ ಸಾಕು, ನಾನು ಅದನ್ನು ಫಾಲೋಅಪ್ ಮಾಡ್ತೀನಿ, ಆಯ್ತಾ?
ಸರಿ,
ಆಮೇಲೆ MB Patil ವಿಚಾರ ಬಿಟ್ಬಿಡು, ದಯವಿಟ್ಟು ಬಿಟ್ಬಿಡು ಅದು.
ಇಲ್ಲಿ ಬಿಡು,
ನೀನು ಆಮೇಲೆ ಬಾ ಮಾತಾಡ್ತೀರಿ, ಈಗ ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು.
ಬಿಡು, ಆಯ್ತು
MB Patil, ನಾನು ಕೇಳಪ್ಪ, TV ಮುಂದೆ ಹೇಳ್ತಾ ಇದ್ದೀನಿ, ಪದೇ ಪದೇ ಕುಮಾರಸ್ವಾಮಿ ಸುಳ್ಳನ್ನ ನನ್ನ ಹತ್ರ ಕೇಳ್ಬೇಡ.
ಆಯ್ತು ಬಿಡು ನಂದೀಶ್. ನೆಕ್ಸ್ಟ್ ಮೀಟಿಂಗ್
ನಾನು ಗೊತ್ತಿಲ್ವಾ ನಿಮ್ಮ ಅವ್ರ ಹೆಸರೇನಂತೆ?
ಗೊತ್ತು, ನಾನು ಓದಿದ್ದೀನಿ ಬಿಡಪ್ಪ.
ದಿಲೀಪ್.
ಅವ್ರು ಹೇಳಿರೋದು ರೆಡಿ ಇರೋ ಜಾಗ ಇಲ್ಲ, ಬೇಕು ಅಂತ ಅಪ್ಲಿಕೇಶನ್ ಹಾಕಿದ್ರೆ ಕೊಡ್ತೀವಿ ಅಂತ ಹೇಳು.
ಬಾಯ್ಲಿ ಕಡೆ ಬಾಯ್ಲಿ.